ನಾಲ್ಕು ಹುಡುಗರ ಮಧ್ಯೆ ನಾನು ಒಬ್ಬಳೆ, ಅದು ಆಂಕರ್ ಅನುಶ್ರೀ ಜೀವನದಲ್ಲಿ ನಡೆದಿದ್ದಾದ್ರೂ ಏನು? ನಿಜಕ್ಕೂ ಸತ್ಯವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ನಟಿ ಆಂಕರ್ ಅನುಶ್ರೀ ಸದ್ಯ ಟಾಪ್ ನಿರೂಪಕರಲ್ಲಿ ಒಬ್ಬರೆನಿಸಿಕೊಂಡಿದ್ದಾರೆ. ಇವರೆಲ್ಲದರ ಕಾರ್ಯಕ್ರಮಗಳಲ್ಲಿ ಅಪೂರ್ಣ ಎನ್ನುವಷ್ಟರ ಮಟ್ಟಿಗೆ ಇವರು ಆಕ್ಟಿಂಗ್ ಮಾಡ್ತಾರೆ. ಮಾತಿನ ಮಲ್ಲಿ ಅನುಶ್ರೀ ಬಗ್ಗೆ ವಿಶೇಷ ಪರಿಚಯದ ಅಗತ್ಯವಿಲ್ಲ. ಹಲವಾರು ಯಶಸ್ವಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಸ್ಟಾರ್ ನಟಿಯರಿಗೆ ಇರುವಷ್ಟು ಕ್ರೇಜ್ ಗಿಟ್ಟಿಸಿಕೊಂಡಿದ್ದಾರೆ ಎಂದರೆ ತಪ್ಪಾಗಲಾರದು. ಅನುಶ್ರೀ ಅವರ ವೈಯಕ್ತಿಕ ಜೀವನದ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಅವರೇ ಹಂಚಿಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ಈ ಮಂಗಳೂರು ಚೆಲುವೆ ಮೊದಲ ಬಾರಿಗೆ ತುಳು ಸಂದರ್ಶನದಲ್ಲಿ ಭಾಗವಹಿಸಿ ಜೀವನದ ಕೆಲವು ಪ್ರಮುಖ ಅಂಶಗಳನ್ನ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಅನುಶ್ರೀ ಅವರ ಮದುವೆ ವಿಚಾರವಾಗಿ ಸಾಕಷ್ಟು ವದಂತಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುತ್ತವೆ. ಕೆಲವು ದಿನಗಳ ಹಿಂದೆ ನಟ ರಕ್ಷಿತ್ ಶೆಟ್ಟಿ ಜೊತೆ ಮದುವೆಯನ್ನ ಮಾಡಿಸಿದ್ದರು. ಆದರೆ ಅವೆಲ್ಲವೂ ಕೇವಲ ವದಂತಿಗಳು ಮಾತ್ರ, ಸತ್ಯಕ್ಕೆ ಸಮೀಪಿಸಲಿಲ್ಲ. ಹೌದು, ಇದೀಗ ಅನುಶ್ರೀ ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ಬರುವುದಾದರೆ, ಇದೀಗ ಅನುಶ್ರೀ ಅವರು ವಿಡಿಯೋ ಒಂದರಲ್ಲಿ ಹೇಳ್ತಾರೆ, ಇತ್ತೀಚೆಗೆ ವೈರಲ್ ಆಗ್ತಿರುವಂತಹ ಒಂದು ವಿಡಿಯೋ, ಅದರಲ್ಲಿ ಅನು ತಮ್ಮ ಕಾಲೇಜ್ ದಿನಗಳ ಬಗ್ಗೆ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಆ ದಿನಗಳಿಂದಲೇ ನಾನು ಈ ಮಟ್ಟದಲ್ಲಿ ಇರೋದು ಎಂದೆಲ್ಲ ಅನುಶ್ರೀ ಹೇಳಿದ್ದಾರೆ. ಹೌದು, ವೈರಲ್ ವಿಡಿಯೋದ ಪ್ರಕಾರ ಅನುಶ್ರೀ ಕಾಲೇಜಿನಲ್ಲಿ ಅವರ ಫ್ರೆಂಡ್ಸ್ ಗ್ಯಾಂಗ್ ಎಲ್ಲ P C M B subject combination ತೆಗೆದುಕೊಂಡ್ರು ಎಂದು ಎಲ್ ನಾನು ಕೂಡ ಅದನ್ನೇ ತೆಗೆದುಕೊಂಡೆ. ಆಗ ಪ್ರತಿ ಸಲ ಕ್ಲಾಸಿಂದ ಹೊರಗಡೆ ಹಾಕ್ತಿದ್ರು. ನಾಲ್ಕು ಜನ ಹುಡುಗರ ಮಧ್ಯೆ ನಾನು ಒಬ್ಬಳೆ ಹುಡುಗಿ ಇದ್ದೆ ಆ ಕಾಂಬಿನೇಷನ್ನಲ್ಲಿ ಎಂದು ಅನುಶ್ರೀ ಹೇಳಿದ್ದಾರೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಟಿ ಕಮ್ ಆಂಕರ್ ಅನುಶ್ರೀ ಅವರ ಮದುವೆ ವಿಚಾರವಾಗಿ ಅನೇಕರಿಗೆ ತುಂಬಾ ಕುತೂಹಲವಿದೆ. ಅವರು ಯಾರನ್ನು ಯಾವಾಗ ಮದುವೆ ಆಗ್ತಾರೆ ಎನ್ನುವುದು ತಿಳಿದುಕೊಳ್ಳಲು ಅವರ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಸದ್ಯ ಇದೀಗ ಅವರು ನಾಲ್ಕು ಜನರ ಮುಂದೆ ಇರುವ ಒಂದು ವಿಚಾರ ಏನಪ್ಪಾ ಅಂದ್ರೆ, ಪಿ ಸಿ ಎಂ ಬಿ ಒಂದು ಕಾಲೇಜು ದಿನಗಳಲ್ಲಿ ಇವರಿಗೆ ಆಚೆ ಹುಡುಗರ ನಾಲ್ಕು ಹುಡುಗರ ಮಧ್ಯೆ ಇವರನ್ನು ಕೂಡ ಆಚೆಗೆ ನಿಲ್ಲಿಸ್ತಾ ಇದ್ರು ಎನ್ನುವ ಮಾತನ್ನ ಒಂದು ಕೆಲವೊಂದಿಷ್ಟು ಸಂದರ್ಶನದಲ್ಲಿ ಹೇಳಿದ್ದಾರೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.